ಇವತ್ತು ನಾವೆಲ್ಲ ಜಗತ್ತಿನಾಗ ಮದಗೊಂಡ ಮುತ್ತರು ಇಷ್ಟು ಕೊಂಡಾಡಕತ್ತಿದೀವಿ, ಹಾಡಕತ್ತೀವಿ, ಹರಸಾಕತ್ತಿದೀವಿ. ಪುಣ್ಯಾತ್ಮರ ಅವ್ರ ಬಾಲ್ಯದ ಘಟನೆಯನ್ನು ನಾನು ಒಂದ್ಸಲ ಕೇಳಿದಾಗ, ಮಠದೊಳಗೆ ಎಣ್ಣೆ ಹಚ್ಚುವಂತ ಸಂದರ್ಭದಾಗ, ವಾಕಿಂಗ್ ಹೋಗೋ ಸಂದರ್ಭದಾಗ, ತಮ್ಗೊಡ್ರೆ ನೀವೆಲ್ಲ ಹಾಡ ಹಾಡಿದ್ರೆ ಒಂದು ಪದ್ಯ ಹಾಡಿದ್ರೆ ನಿಮ್ಗೆ ಐದ್ನೂರು ಕೊಡ್ತಾರೆ, ನೂರು ಕೊಡ್ತಾರೆ, ಎರಡ್ನೂರು ಕೊಡ್ತಾರೆ. ನಾನು ಬೆಳ್ತನಕ ಹಾಡ್ಲಕ್ ಹೋಗ್ಬೇಕಾದ್ರೆ ಸವಾ ರೂಪಾಯಿ ಕೊಡ್ತಿದ್ರು, ಎರಡು ರೂಪಾಯಿ ಕೊಟ್ಟು ಎತ್ತಿನ ಗಾಡಿ ಮಾಡ್ಕೊಂಡು ಹೋಗ್ತೀನಿ, ನಿಮ್ಮ ದೈವ ಚಲೋ ಐತಿ ಅಂತಿರವು. ಯಪ್ಪ ಹೆಂಗ್ರಿ ಮತ್ತ ಸವಾ ರೂಪಾಯಿ ಕೊಟ್ಟಾಗ ಇನ್ನ ರೊಕ್ಕ ಕಡಿಮೆ ಬಿತ್ತಂದಾಗ ಹೊಟ್ಟೆಗೆ ಊಟ ಸಿಗ್ತಲಾಗಿತ್ತು, ಹುಗ್ಗಿ ಸಿಗ್ತಿದ್ದು ತಿಳ್ಕೊಂಡು ಹಾಡಾಕ್ ಹೋಗ್ತಿದ್ದು ಅಂತ ಹೇಳ್ತಾರೆ ಪುಣ್ಯ. ಇವತ್ತು ಮನಿ ಬಾಗಿಲಿಗೆ ಬರಾಕತ್ತೇವ್ ಗಾಡಿಗಳು, ಇವತ್ತು ಮನಿ ಬಾಗಿಲಿಗೆ. ಆದ್ರೂ ಕೂಡ ಪುಣ್ಯಾತ್ಮರ ಕೊರತೆ ಆಗಕತ್ತೈತೆ. ಅವ್ರ ಪದ್ಯಗಳು ಎಂತಾವಿದ್ದು ಅಂತ ಕೇಳಿದ್ರೆ, ಅವ್ರ ಪದ್ಯ ಎಂತಾವಂತ ಕೇಳಿದ್ರೆ ಮೈ ರೋಮಾಂಚನಗೊಳ್ತದ. ಬರ ಬಿದ್ದ ಮೇಲೆ ಗುರ ಹೊಡೆದರ ಬರುವಲ್ಲ ಮಿರಗ ರೋಣಿ. ಇಷ್ಟ ಕೇಳಿ ನೀವು ಮುಂದೆ ಏನೈತಿ ಮುಂದೆ ಏನೈತಿ ಹುಡ್ಕ್ಯಾಡ್ಲಕತ್ತೈತಿ. ನಾನು ಬಾಳ ವೇದಿಕೆ ಮೇಲೆ ಹಾಡಿದಾಗ ಎಂತೆಂಥ ಜಗದ್ಗುರುಗಳು ಸಹಿತ ಏನೋ ಪುಣ್ಯಾತ್ಮ ಎಲ್ಲಿ ತಂದಿದ್ದಿತ್ತು ಅಂತ ಕೇಳ್ತಾರೆ. ಎಲ್ಲಿ ತಂದಿದಿ? ನಮ್ಮಂಗ ಹುಟ್ಟಿ ಬಂದಿಲ್ಲ ಅವ್ರ, ಪರಮಾತ್ಮ ಹೇಳಿ ಬಂದಾರ, ಹೇಳಿ ಕರ್ಸ್ಕೊಂಡಾನ. ಈ ಧರ್ಮವನ್ನು ಉದ್ಧಾರ ಮಾಡ್ಲಿಕ್ಕೆ ನಿನ್ನಿಂದ ಸಾಧ್ಯದ, ನೀವು ಬರ್ಬೇಕಂತ ತಿಳ್ಕೊಂಡು ಅಮೋಘಸಿದ್ದವ್ರನ್ನ ಕರ್ಸ್ಕೊಂಡಾನ. ಕೆಲಸ ಮುಗ್ದದ, ನಾ ಹೇಳಿ ಹೋಗ್ತಾನ. ನಸ್ಕಿನ ನಾಲ್ಕು ಗಂಟೆಗೆ ಬ್ಯಾಂಕ್ ಲಾಕ್ ಆಗ್ತದೆ, ಯಾರು ಏನು ಬೇಡ್ಕೋತೀರಿ ಬೇಡ್ಕೊರುತ್ತು. ಹೋಗಾಗ ಹೇಳಿ ಹೋಗ್ಯಾರ, ಬರಾಗ ಹೇಳಿ ಬಂದಾರ ಪುಣ್ಯಾತ್ಮರು. ಹಾ, ಸಾಮಾನ್ಯ ಮಾರಾಯ ತೊಟ್ಲಾಗಿರಾಗ ಗುರುಗಳು ತೊಟ್ಲಾಗಿದ್ದಾಗ ಹೇಳಿದಿರತ್ತ, ಇವು ನಾಳೆ ಜಗ ಬೆಳಗು ಮಗ ಆಗ್ತಾನ ತಿಳ್ಕೊಂಡು ಹೇಳ್ತಿರತ್ತ. ಈಗ ನಮ್ಮ ಮಕ್ಕಳು ಅದಾವ್ರಿ, ಹೇಳ್ತಾರಿಲ್ಲ, ಬರ ಬಿದ್ದ ಮೇಲೆ ಗುರ ಹೊಡೆದರ ಬರುವಲ್ಲ ಮೆರಗ ರೋಣಿ, ಹಿರಿಯರ್ ಹೇಳತ್ತೀರ ರೋಣಿ ಆದರ ನೀರ ಹರ್ಯಾವ ಓಣಿ ಓಣಿ, ನೀರ ಹರ್ಯಾವ ಓಣಿ ಓಣಿ, ಒಣಗಿ ಹೋದು ಹೊಳಿಯ ಸಿನ್ನಿ, ಖಾಲಿ ಉಳದು ದನಗೋಳ ಕಣ್ಣಿ, ಖಾಲಿ ಉಳದು ದನಗೋಳ ದವಣಿ, ಗೂಟಿಗುಳದು ದನಗೋಳ ಕಣ್ಣಿ, ರೈತರ ತರ ಮಾಡಿ ಸೊನ್ನಿ, ಕೀರ್ತನ ಮಾಡೋರಲ್ಲ ಕೀರ್ತನ ಮಾಡ್ಲಕ್ಕತ್ರ ಮುಳುಗಿ ಹೋದು ಮಟ್ಟಿಯ ಮಿನಿ. ಏನವ್ರು ನುಡಿಗೊಳ್ರಿ. ರಾತ್ರಿ ಎರಡು ಗಂಟೆಗೆ ಎಬ್ಬಿಸ್ರು ನನ್ಗ. ಏ ರಮ್ಮ ಪದ ಬೇಕಂತಿದ್ದಿ ಬರ್ಕ ಈಗೆಲ್ಲ ಮಾಡಿದ ಪದ ಅಂದ್ರ ಅವ್ರು. ಯಪ್ಪ ಮನ್ಕೊಂಡ್ರಿ ಯಾವಾಗ ಪದ ಮುಗಿಸಿರವಾಗ ಅಂದಾಗ ತಲೆಯಾಗ ಹುಳ ಹಾಕಿ ಮನ್ಕೊಂಡಿದ್ದಿ, ನಿದ್ದೆ ಹಂಗ ಹತ್ತತ್ತೋ, ಎರಡು ಗಂಟೆ ತನಕ ಪದನ ಮಾಡಿನ ಬರ್ಕೊಂಡ್ಬಿಡತ್ತೆ. ಎಂತದು ಪುಣ್ಯ. ಸರಸ್ವತಿ ಅವ್ರ ನಾಲಿಗೆ ಮೇಲೆ ಕುಣಿತಿದ್ರು. ಲಕ್ಷ್ಮೀ ಪತಿಯಾಗಿದ್ರು ಅವರು, ಲಕ್ಷ್ಮೀ ಪತಿಯಾಗಿದ್ರು. ಹಿಂದಿನ ನೀವೆಲ್ಲ ನೋಡಿರ್ಬೇಕು, ಊಟದ ಹಾಲು ಸ್ಲ್ಯಾಪ್ಗ ಐವತ್ತು ಸಾವಿರ ರೊಕ್ಕ ಕಡಿಮೆ ಇದ್ದು, ಐವತ್ತು ಸಾವಿರ. ಅಪ್ಪಗಳು ಮನ್ಕೊಂಡು ಬಿಟ್ರು. ತಿವಾರಿ ಸಾವುಕಾರ ಬಂದು ಆರು ಗಂಟೆ ಅಪ್ಪಗಳು ಅದಾರ, ಹಂಜಿಗೆ ಅಪ್ಪಗಳು. ಅಪ್ಪಗಳು ಎಲ್ಲಿದಾರಪ್ಪ? ಮಕ್ಕೊಂಡಾರ.
ಯಾರ ಹೇಳ್ರು ಮ್ಯಾಲ ಹೋಗ ತಿವಾರಿ ಸಾವ್ಕಾರ, ಏ ಮ್ಯಾಲ ದೇವ್ರಿಗೆ ಕರ್ಕೊಂಡು ಹೋಗಿ ಬಿಡೋಣ ಅನ್ಕ ಮುಖ ತಕ್ಕೋತ್ ಮುಖ ತಕೊಂಡ್ ಬಂದ್ ಕೂತ್ರು. ಐವತ್ತು ಸಾವಿರ ಬಂಡಲ್ ಆಗಿನ ಕಾಲಕ್ಕೆ ಹತ್ತು ಹತ್ತು ಇಪ್ಪತ್ತು ವರ್ಷ ಹಿಂದೆ ಐವತ್ತು ಸಾವಿರ ಬಂಡಲ್ ತಂದು ಅಪ್ಪಗಳ ಕೈಯಾಗ ಕೊಡ್ತಾನ. ಸಾವ್ಕಾರ ಯಾಕೆ ಕೊಡಾಕತ್ತೀರಿ, ಯಾಕೆ ಕೊಡಾಕತ್ತೀರಿ? ಗುಡ್ಡದ ಮೋಕ್ಷದ ಕನಸಿನಾಗ ಬಂದಿದ್ದ, ನೀವೇನೋ ಊಟದ ಹಾಲು ಸ್ಲ್ಯಾಪ್ ಹಾಕಕತ್ತಿರತ್ತ, ಇಷ್ಟು ಕಡಿಮೆ ಬಿದ್ದತಿ ನನ್ನ ಮಗನ ಕೈಯಾಗ ತಂದು ಕೊಡೋತ್ ಹೇಳ್ಯಾರ ತಿಳ್ಕೊಂಡು ಕೊಡ್ತಿದ್ರು. ಮದಬಾಯಿ ಒಬ್ರು ಭಕ್ತರು ಬೇಡ್ಕೊಂಡಿದ್ರು. ಆಕೆ ಹೇಳಿದ್ರು, ಪುಣ್ಯಾತ್ಮ ನನ್ ಕೆಲಸ ಆಗೈತೆ, ನಿನಗರೆ ಕೊಡ್ತೇನೆ ಅಂತ ಒಪ್ಕೊಂಡೇನೆ, ಏನ್ ನಿನಗ ಕೊಡ್ಲೆ ತೆಳಗ ಮಠ ಕೊಡ್ಲೆ ಗೊಂದ್ ಹಿಡ್ಕೊಂಡು ಕೂತು ಹೋದ ಗುಡ್ಡದ ಮುತ್ತೆ ಕೌಲ್ ಹಚ್ಚಲಕ್ಕೆ, ನಿನಗ ಕೊಡದೆ ಅಂದ್ರ ಬಲ ಕೊಡು, ತೆಳಗ ಕೊಡಂದ್ರೆ ಎಡ ಕೊಡು, ತೆಳಗ ಕೊಡತ್ ಹೇಳ್ಬಿಟ್ಟತ್ತ. ಧರ್ಮದ ಕಾರ್ಯ ಪುಣ್ಯಾತ್ಮ, ಧರ್ಮದ ಕಾರ್ಯ. ಅದಕ್ಕ ನಾವೊಂದು ಮಾತ ಹೇಳ್ತಾ ಇದ್ರು ಪುಣ್ಯಾತ್ಮರು, ಈ ಲೋಕದೊಳಗೆ ನಾವೆಲ್ಲರೂ ಒಂದ್ ದಿವ್ಸ ಹೋಗವ್ರದೀವಿ, ಒಂದ್ ದಿವ್ಸ ಹೋಗವ್ರದೀವಿ. ಅವರ ಹೆಸರ ಮೇಲೆ ಮಾಡ್ತಕ್ಕಂಥ ಕಾರ್ಯ ಮಾತ್ರ ಹಿಂದೆ ಉಳಿಬೇಕು ಪುಣ್ಯಾತ್ಮರು. ಆ ಪುಣ್ಯಾತ್ಮ ಒಪ್ಪತ್ತು ಊಟ ಸಿಕ್ಕದು, ಒಪ್ಪತ್ತು ಸಿಕ್ಕಿಲ್ಲ, ಉಟ್ಕೊಳಕ್ಕೆ ಸರಿಯಾಗಿ ಧೋತ್ರ ಸಿಕ್ಕತ್ತಿಲ್ಲ, ಸಿಕ್ಕಿಲ್ಲ. ಅವರ ಪುಣ್ಯದಿಂದ ನಾವಿವತ್ತು ಮೂವತ್ತು ಲಕ್ಷ ಗಾಡಿ ಒಳಗೆ ತಿರುಗಾಡ್ತೀವಿ ಅವರ ಆಶೀರ್ವಾದದಿಂದ. ಅವ್ರದ್ದು ಉಪಕಾರ ಸ್ಮರಣೆ ನಮಗೆ ಯಾವತ್ತು ಮನಸ್ಸಿನಾಗ ಇತ್ತು ಅಂದ್ರೆ ಪುಣ್ಯಾತ್ಮರೇ ಅದು ನಡಿಲಿಕ್ಕೆ ಸಾಧ್ಯದ. ಅದೇ ಕಲ್ಪನೆ ಇಟ್ಟುಕೊಂಡ ಪುಣ್ಯಾತ್ಮರೇ ಧರ್ಮಕ್ಕೆ ಮೊದಲು ಏನು ಮುಟ್ಟಿಸ್ಬೇಕು ಅಂತ ಕೇಳಿದ್ರೆ ಮಾನವನ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಶಿಕ್ಷಣನೇ ಮೂಲ ತಳಹದಿ ಅನ್ಕೊಂಡು ಪುಣ್ಯಾತ್ಮರೇ ಶಿಕ್ಷಣ ಸಂಸ್ಥೆ ಆರಂಭ ಮಾಡಿರ್ತಕ್ಕಂಥದ್ದು, ಆರಂಭ ಮಾಡಿರ್ತಕ್ಕಂಥ. ಅದಕ್ಕೆ ಪೂಜ್ಯರು ಕೂಡ ಬಂದಿರತಕ್ಕಂಥ, ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಧರ್ಮ ನಮ್ಮನ್ನು ಕಾಯ್ತದ. ಯಾರ ಧರ್ಮವನ್ನು ಕಾಪಾಡ್ತೀರಿ ಆ ಧರ್ಮ ನಮ್ಮನ್ನು ಕಾಯ್ತದ. ಅದಕ್ಕೆ ನಾವೆಲ್ಲ ಧರ್ಮದ ಕಡೆ ನಡಿಬೇಕಾಗೈತಿ. ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥ ಒಳಗೊಂಡ ತಿಳ್ಕೊಂಡು ಮಾನವನಿಗೆ ನಾಲ್ಕು ಪುರುಷಾರ್ಥ ಹೇಳ್ಯಾರ. ಮೊದಲಿಗೆ ಧರ್ಮನ ಹೇಳ್ಯಾರ, ಮೊದಲಿಗೆ ಧರ್ಮನ ಹೇಳ್ಯಾರ. ನೀವು ಸಂಸ್ಕೃತ ಕಲೀರಿ, ಏನಾರ ಕಲೀರಿ, ಮೊದಲು ಏನ ಕಲೀರಿ ಕರೆ ಪುಣ್ಯಾತ್ಮನ ಮಾನವನಾಗಿ ಬದುಕುವುದು ಮಾತ್ರ ಕಲಿಬೇಕಾಗಿತ್ತು. ಇವತ್ತಿನ ದಿನಮಾನದೊಳಗೆ ಮಾನವನಾಗಿ ಬದುಕುವುದು.